ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಳ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ನಿಮಗೆ ಇವತ್ತಿನ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿತ್ತಂದರೆ ಪ್ಲೀಸ್ ನಿಮ್ಮದಾದ ಒಂದು ಲೈಕ್ ಇರಲಿ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ ಸ್ನೇಹಿತರೆ. ಹಾಗೆಯೇ ನಿಮಗೆಲ್ರಿಗೂ ಬಸವೇಶ್ವರ ಜಯಂತಿ ಹಾಗೂ ಅಕ್ಷಯ ತೃತೀಯ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು ಸ್ನೇಹಿತರೆ. ಈ ಅಕ್ಷಯ ತೃತೀಯದಿಂದ ನಿಮ್ಮೆಲ್ಲರ ಆಸೆಗಳು ಈಡೇರಲಿ, ನಿಮ್ಮೆಲ್ರಿಗೂ ಒಳ್ಳೆಯ ಆಯುಷು, ಆರೋಗ್ಯ, ಅಭಿವೃದ್ಧಿ ಎಲ್ಲವೂ ಅಕ್ಷಯವಾಗಲಿ ಅಂತ ಕೇಳ್ಕೊಳ್ತೀನಿ. ನಿಮ್ಮ ಜೊತೆ ನಮಗೂ ಸ್ವಲ್ಪ ಆಗಲಿ ಅಂತ ಹೇಳಿ ಕೇಳ್ಕೊಳ್ತೀನಿ ಸ್ನೇಹಿತರೆ. ಎಲ್ರಿಗೂ ಒಳ್ಳೇದಾಗಬೇಕು ತಾನೆ, ಎಲ್ರಿಗೂ ಒಳ್ಳೇದಾಗಲಿ. ಹಾಗೆಯೇ ಇದು ಬಂದ್ಬಿಟ್ಟು ನಮ್ಮ ಮನೆಯ ಅಕ್ಷಯ ತೃತೀಯ ಹಬ್ಬದ ಪೂಜಾ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ನಮ್ಮ ಮನೇಲಿ ಬಂದ್ಬಿಟ್ಟು ಸಿಂಪಲಾಗಿ ಮಾಡಿದ್ದೀನಿ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಯಾಕಂದರೆ ಇನ್ನೂ ಚೆನ್ನಾಗಿ ಮಾಡ್ಬೋದಿತ್ತು, ಮಾಡಿ ಮಾಡ್ತಿದ್ದೆ ಸ್ನೇಹಿತರೆ, ಇನ್ನೂ ಚೆನ್ನಾಗಿ ಮಾಡ್ತಾಯಿದ್ದೆ. ಆದರೆ ನಾನು ಊರಿಂದ ಬಂದಿದ್ದೀನಿ ಸ್ನೇಹಿತರೆ. ಈಗ ಊರಿಗಿಂದ ಬಂದು ಒಂದು ಮೂರು ನಾಲ್ಕು ದಿನ ಆಯಿತು. ಊರಿಂದ ಬಂದಿರೋದ್ರಿಂದ ನನಗೆ ಮನೆ ಕ್ಲೀನ್ ಮಾಡ್ಕೊಳ್ಳೋದ್ರಲ್ಲೇ ನನಗಿದು ಆಯಿತು. ಹಾಗಾಗಿ ಸ್ವಲ್ಪ ಎಷ್ಟು ಇದು ಬೇಕೋ ಅಷ್ಟು ಸಿಂಪಲಾಗಿ ಮಾಡಿದ್ದೀನಿ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಹಾಗೆಯೇ ಇದು ಬಂದುಬಿಟ್ಟು ನಾನು ತಗೊಂಡು ಬಂದಂತಹ ಮಹಾಲಕ್ಷ್ಮಿ ವಿಗ್ರಹ ಸ್ನೇಹಿತರೆ. ಈ ವರ್ಷ ನನಗೆ ಎಷ್ಟು ಸಿಂಪಲಾಗಿ ಪೂಜೆ ಮಾಡಿದ್ರೂ ಎಷ್ಟು ಖುಷಿ ಆಯಿತು ಅಂದರೆ ನಿಜವಾಗ್ಲೂ ತುಂಬಾ ಖುಷಿ ಆಯಿತು. ಯಾಕಂದರೆ ಇದು ಒಂದು ಆಸೆ ನಂದು, ಕೆಲವು ಆಸೆಗಳಲ್ಲಿ ಇದು ಒಂದು ಆಸೆ ಈಡೇರಿದೆ ಅಂತಲೇ ಹೇಳ್ಬೋದು. ಆ ತಾಯಿ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬಂದಿರೋದ್ರಿಂದ ತುಂಬಾ ಖುಷಿ ಆಯಿತು. ಯಾಕಂದರೆ ನನಗೆ ಗೊರವನಹಳ್ಳಿಯಿಂದನೇ ಮಹಾಲಕ್ಷ್ಮಿ ವಿಗ್ರಹ ತರಬೇಕು ಅನ್ನೋದು ತುಂಬ ದಿನಗಳಿಂದ ಆಸೆ ಇತ್ತು ಸ್ನೇಹಿತರೆ. ಎಲ್ಲೆಲ್ಲ ವಿಗ್ರಹಗಳು ನೋಡಿದ್ದೆ, ಆದರೆ ನನಗೆ ಅಷ್ಟು ಇದಾಗ್ತಿರ್ಲಿಲ್ಲ. ನನಗೆ ಅಲ್ಲಿಂದನೇ ತೊಗೊಂಡು ಬರಬೇಕು ಅನ್ನೋದು ಭಾಳ ಆಸೆ ಇತ್ತು. ಹಾಗಾಗಿ ಮೊನ್ನೆ ಹೋಗಿದ್ದಾಗ ನಾನು ಒಂದು, ನಮ್ಮ ತಂಗಿ ಇಬ್ಬರು ಒಂದೊಂದು ತೊಗೊಂಡು ಬಂದಿದ್ವಿ. ತೊಗೊಂಡು ಬಂದರೂ ನನಗೆ ಶುಕ್ರವಾರ ದಿನ ಅಕ್ಷಯ ತೃತೀಯ ಇದೆಯಲ್ವ, ಅವತ್ತಿನ ದಿನ ಪ್ರತಿಷ್ಠಾಪನೆ ಮಾಡಿ ಪೂಜೆ ಮಾಡಬೇಕು ಅನ್ನೋದು ತುಂಬ ಆಸೆ ಇತ್ತು ಅವತ್ತು ತೊಗೊಂಡಾಗ್ಲಿಂದನೂ. ಹಾಗಾಗಿ ಎಲ್ಲದನ್ನು ಸ್ವಚ್ಛವಾಗಿ ಎಲ್ಲ ಕ್ಲೀನಾಗಿ ತೊಳ್ಕೊಂಡು ನಂತರದಲ್ಲಿ ಇಲ್ಲೆಲ್ಲ ಕಳಸ ರೆಡಿ ಮಾಡ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಹಾಗೆ ಕಳಸಕ್ಕೆ ಬಂದುಬಿಟ್ಟು ನಾನು ಅಕ್ಕಿ ಎಲ್ಲ ಐದು ಮುಷ್ಟಿ ಅಕ್ಕಿ ಹಾಕ್ಕೊಂಡು ನಂತರದಲ್ಲಿ ನೀರನ್ನು ತುಂಬಿಟ್ಟು ಅದಕ್ಕೆ ಅರಿಶಿನ ಕುಂಕುಮ ಮೊದಲಿಗೆ, ನಂತರದಲ್ಲಿ ಅಕ್ಷತೆ ಏನು ಹಾಕೋದಿಲ್ಲ ಸ್ನೇಹಿತರೆ, ಯಾಕಂದರೆ ಅದು ಒಂದು ವಾರದವರೆಗೂ ಇದಾಗ್ಬಿಡುತ್ತೆ ಅನ್ನೋದಕ್ಕೋಸ್ಕರ. ನಂತರದಲ್ಲಿ ಸ್ವಲ್ಪ ಜವಾತ್ ಪೌಡ್ರು, ಹಾಗೆಯೇ ಸ್ವಲ್ಪ ಪಚ್ಚಕರ್ಪೂರನೂ ಹಾಕ್ಕೊಳ್ತೀನಿ. ಹಾಗೆಯೇ ಐದು ರೂಪಾಯಿದೊಂದು ಕಯನ್ಸು, ಬೆಳ್ಳಿದಿತ್ತಂದರೆ ಅದನ್ನು ಹಾಕ್ಕೊಳ್ಬೋದು. ಹಾಗೆಯೇ ಗೋಮತಿ ಚಕ್ರ, ಆಮೇಲಿಂದ ಕಮಲದ ಬೀಜ ಅದೆಲ್ಲನೂ ಹಾಕ್ಕೊಳ್ತೀನಿ. ನಂತರದಲ್ಲಿ ಒಂದು ಅರಿಶಿನ ದಾರನೂ ಕಟ್ಟಿರ್ತೀನಿ ಸ್ನೇಹಿತರೆ. ಇದು ಮಾಂಗಲ್ಯದು ಹಾಕ್ಬೋದು, ಆದರೆ ನಾನು ಎತ್ತಿಟ್ಟಿರ್ತೀನಿ, ಅದು ಹಾಕಿರೋದಿಲ್ಲ. ಹಬ್ಬಕ್ಕಷ್ಟೇ ಹಾಕಿರ್ತೀನಿ. ವರಮಹಾಲಕ್ಷ್ಮಿ ಹಬ್ಬ ಈ ರೀತಿಯ ಪೂಜೆ ಮಾಡ್ತೀನಲ್ವ, ಅವಾಗ ಮಾತ್ರ ಹಾಕಿರ್ತೀನಿ. ನನಗೆಲ್ಲ ತೆಕ್ಕೊಂಡು ಹಾಕಿ ಎಲ್ಲ ಮಾಡೋ ಅಷ್ಟರಲ್ಲಿ ಅಂದರೆ ನನಗೆ ಈ ನಾನು ಪೂಜೆ ಮಾಡಿದ್ರು ಬೆಳಗ್ಗೆನೇ ಮಾಡೋಕ್ಕಾಗಲಿಲ್ಲ ನನಗೆ. ಹಾಗಾಗಿ ಸಾಯಂಕಾಲ ಪೂಜೆ ಮಾಡ್ತಾಯಿದ್ದೀನಿ ನಾನು.
ಆಗೋದಿಲ್ಲ ಅನ್ನೋದಕ್ಕೋಸ್ಕರ ಸಿಂಪಲ್ಲಾಗಿರಲಿ ಈ ಸಲ, ಯಾವ ರೀತಿ ಇರುತ್ತೋ ಪರವಾಗಿಲ್ಲ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಹಾಗೆ ಮಹಾಲಕ್ಷ್ಮಿ ತಾಯಿನೂ ಪ್ರತಿಷ್ಠಾಪನೆ ಮಾಡ್ತಾಯಿದ್ದೀನಿ ನೋಡಿ. ತುಂಬಾ ಖುಷಿ ಆಯಿತು ನನಗೆ. ಕಳಸ ಇಡೋ ಟೈಮಿಗೆಲ್ಲ ಅನ್ನಿಸ್ತಾಯಿತ್ತು ಸ್ನೇಹಿತರೆ, ಯಾವಾಗ ಮಹಾಲಕ್ಷ್ಮಿ ವಿಗ್ರಹ ತೊಗೊಂಡು ಬರ್ತೀನಿ, ನಾನು ಇಡ್ತೀನಿ ಅಂತೇಳಿ ನನಗೆ ತುಂಬ ಅಂದ್ರೂ ತುಂಬ ಕಾಡ್ತಾಯಿತ್ತು ಅಂತಲೇ ಹೇಳ್ಬೋದು. ಆ ತಾಯಿಯ ಆಶೀರ್ವಾದ ಮಹಾಲಕ್ಷ್ಮಿ ಈ ರೀತಿಯಾಗಿ ನಮ್ಮ ಮನೆಗೆ ಬಂದಿದ್ದಾರೆ. ಅದಕ್ಕೆ ತಕ್ಕಂಗೆ ಒಂದು ಹೂವು ಸ್ನೇಹಿತರೆ, ಇದು ನೋಡಿ ನನಗೆ ಎಷ್ಟು ಖುಷಿ ಆಯಿತು ಅಂದರೆ, ನನಗೆ ನಮ್ಮ ಮಾಮ ಹೇಳಿದ್ದೆ, ನಾನು ಹೂವು ಊರಲ್ಲಿ ತೊಗೊಂಡು ಬರೋದಕ್ಕಾಗಲಿಲ್ಲ, ಹಾಗಾಗಿ ನಮ್ಮ ಅಲ್ಲಿ ಮಾಮ ಇದ್ದಾರಲ್ಲ, ನೋಡಿದಿರ ನೀವು ನಮ್ಮ ಮಾಮನ ವಿಡಿಯೋದಲ್ಲೆಲ್ಲ ಹೇಳಿದ್ದೆ, ಮಾಮ ಹೂವು ತಗೋ, ಮಾರ್ಕೆಟಲ್ಲಿ ಹೂವಿನ ಮಾರ್ಕೆಟಲ್ಲಿ ಅಳತೆ ಮಾಡ್ತಿರ್ತಾರಲ್ವ, ಅವಾಗ ಅಳೆಯೋ ಟೈಮಿಗೆ ತೊಗೊಳ್ ಮಾಮ ಹೂವು ಅಂತ ಹೇಳಿದ್ದೆ. ಮಾಮ ತೊಗೊಂಡಿದ್ರು. ಅದ್ರ ಜೊತೆಗೆ ನನಗೆ ಸ್ವಲ್ಪ ಇವೆಲ್ಲ ಗುಲಾಬಿ ಹೂವು ಮಾಮ ಕಳಿಸಿದ್ದಾವೆ, ಗುಲಾಬಿ ಹೂವು ಹಾಗೆಯೇ ಒಂದು ತಾವರೆ ಹೂವು. ಇದು ಎಷ್ಟು ಚೆನ್ನಾಗಿ ಅದನ್ನು ಇದನ್ನು ಮಾಡಿಟ್ಟಿದ್ದಾರೆ ಅಂದರೆ, ನಿಜವಾಗ್ಲೂ ನಾನು ಊರಿಂದ ಬಂದ ದಿನಾನೂ ನೋಡಿರಲಿಲ್ಲ ಸ್ನೇಹಿತರೆ. ನೆಕ್ಸ್ಟ್ ಇನ್ನೊಂದು ದಿನಕ್ಕೆ ಏನೇನು ಹೂವು ಇದು ಇದಾವಲ್ಲ ಈ ಕವರಲ್ಲಿ ಅಂತ ಹೇಳಿದೆ. ಮಾಮ ಹೇಳಿದರು ಗುಲಾಬಿ ಹೂವು ಇದಾವೆ ನೋಡು ಸವಿ ಅಂತ ಅಷ್ಟೇ ಹೇಳಿದರು. ಆದರೆ ನನಗೆ ತಾವರೆ ಹೂವು ಇಟ್ಟಿದ್ದಾರೆ ಅಂತ ಗೊತ್ತಿರಲಿಲ್ಲ. ನೆಕ್ಸ್ಟ್ ಡೇ ನೋಡಿದ್ನಲ್ವ, ಎಷ್ಟು ಖುಷಿ ಆಯ್ತಂದರೆ ತುಂಬಾ ಖುಷಿ ಆಯ್ತು ಅಂತ ಹೇಳ್ಬೋದು. ಆಮೇಲೆ ನೆಕ್ಸ್ಟು ಫೋನ್ ಮಾಡಿ ಹೇಳಿದೆ, ಮಾಮ thanks ಮಾಮ ಹೂವು ಕಳಿಸಿದ್ದಕ್ಕೆ ಅಂತ. ಇರಲಿ ಇರಲಿ, ಇನ್ನೊಂದು ಸ್ವಲ್ಪ ಲೇಟ್ ಆಗಿದ್ರೆ ಇನ್ನೊಂದು ಸ್ವಲ್ಪ ಕಳಿಸ್ತಾ ಇದ್ದೆ, ನೀವು ಅರ್ಜೆಂಟ್ ಹೊರಟ್ಬಿಟ್ರಿ ಅಂತಂದರು. ಪರವಾಗಿಲ್ಲ ಮಾಮ ಸಾಕು, ಒಂದಾದರೂ ಕಳಿಸಿದೆಯಲ್ಲ ಅಂತೇಳಿ thanks ಹೇಳಿದೆ. ನಮ್ಮ ಮಾಮ ಖುಷಿ ಅಂತಲೇ ಹೇಳ್ಬೋದು ನಮಗೆ. ಅದು ಎಷ್ಟು ಹೇಳಿದ್ರೆ ಕಡಿಮೆನೇ ಸ್ನೇಹಿತರೆ, ನಾವು ಸುಮ್ಮನೆ ಹೇಳ್ದೆ ಹೇಳ್ದಂಗೆ ತೋರ್ಕೆಗೆ ಹೇಳ್ತಾರೇನಪ್ಪ ಅನ್ನೋದು ರೀತಿ ಆಗ್ತಾಯಿರುತ್ತೆ. ಹಾಗಾಗಿ ತುಂಬಾ ಖುಷಿ ಆಯಿತು ತಾವರೆ ಹೂವು ಸಿಕ್ಕಿದ್ದು, ಎಷ್ಟು ಚೆನ್ನಾಗಿದೆ ಅದು ಹೂವಂತೂ ತುಂಬಾ ಚೆನ್ನಾಗಿತ್ತು. ಹಾಗಾಗಿ ಇನ್ನೂ ತುಂಬಾ ಖುಷಿ ಆಗ್ತಿತ್ತು ಅಂತಲೇ ಹೇಳ್ಬೋದು. ಹಾಗೆಯೇ ಎಲ್ಲದಕ್ಕೂ ಫೋಟೋಗಳಿಗೆ ಎಲ್ಲ ಹೂವನ್ನು ಇಟ್ಟು ಪೂಜೆ ಮಾಡಿ ತುಂಬಾ ಚೆನ್ನಾಗಿ ಅನ್ನಿಸ್ತು ಅನ್ಬೋದು. ಹಾಗೆಯೇ ನಂತರದಲ್ಲಿ ನಮ್ಮ ಮನೆಯಲ್ಲೂ ಸ್ವಲ್ಪ ಮೊದಲೇ ಕೇಳಬೇಕಲ್ವ, ದುಂಡು ಮಲ್ಲಿಗೆ ಹೂವು ಇಲ್ಲೂ ಸ್ವಲ್ಪ ತೊಗೊಂಡು ಬಂದಿದ್ದರು. ಅದನ್ನು ಎಲ್ಲ ಸ್ವಲ್ಪ ಬಿಡಿ ಹೂವು ಕಟ್ಟೋದಕ್ಕಾಗಲಿಲ್ಲ ನನಗೆ, ಹಾಗಾಗಿ ಅದನ್ನು ಎಲ್ಲ ಬಿಡಿ ಹೂವು ಇಡ್ತಾ ಇದ್ದೀನಿ. ಯಾಕಂದರೆ ಪೂಜೆಗಂತ ತೊಗೊಂಡು ಬಂದಿದ್ದಾರೆ, ತೊಗೊಂಡು ಬಂದಮೇಲೆ ಇಡಬೇಕು, ಅವರಿಗೂ ಖುಷಿ ಆಗಬೇಕಲ್ವ. ಹೇಳ್ತಾ ಇರ್ತಾರೆ ಹೂವು ತೊಗೊಂಡು ಬಂದಿದ್ದೀನಿ ನೋಡಿ ಸವಿತಾ, ಹೂವು ತೊಗೊಂಡು ಬಂದಿದ್ದೀನಿ ಅಂತೇಳಿ. ಹಾಗಾಗಿ ನಂತರದಲ್ಲಿ ಇಲ್ಲೆಲ್ಲ ನಾನು ಏನು ಧಾನ್ಯಗಳನ್ನು ಇಟ್ಟು ಪೂಜೆ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಒಂದರಲ್ಲಿ ಅಕ್ಕಿಯನ್ನು ಇಟ್ಟಿದ್ದೀನಿ, ಒಂದರಲ್ಲಿ ಕಡಲೆಬೇಳೆ ಇಟ್ಟಿದ್ದೀನಿ, ಇನ್ನೊಂದರಲ್ಲಿ ಹೆಸರುಬೇಳೆ, ಹಾಗೆಯೇ ಬೆಲ್ಲ, ಹಾಗೆಯೇ ಮತ್ತು ಉಪ್ಪು ಸ್ನೇಹಿತರೆ, ಹಾಗೆಯೇ ನೀರು ಸ್ನೇಹಿತರೆ. ಈಗ ನೀರಿಂದು ತುಂಬಾ ಪ್ರಾಬ್ಲಮ್ ಇರೋದ್ರಿಂದ ನೀರು ಅದನ್ನು ಅಕ್ಷಯವಾಗಲಿ, ಎಲ್ಲದನ್ನು ನಮಗೆ ಊಟ ಮಾಡೋದಕ್ಕೆ ಎಲ್ಲದು ಬೇಕಲ್ವಾ, ಅಕ್ಕಿ ಬೇಳೆ ಎಲ್ಲ. ಹಾಗಾಗಿ ಅದ್ರ ಜೊತೆ ನೀರೂ ಬಹು ಮುಖ್ಯವಾಗಿದಲ್ವ. ಹಾಗಾಗಿ ಎಲ್ಲದನ್ನು ಒಳ್ಳೆಯದಾಗಲಿ, ಅಭಿವೃದ್ಧಿ ಆಗಲಿ ಅಂತೇಳಿ ಕೇಳ್ಕೊಳ್ತಾ ನಾನು ಇಷ್ಟು ಸಿಂಪಲಾಗಿ ಪೂಜೆ ಮಾಡಿದ್ದೀನಿ ಅಂತಲೇ ಹೇಳ್ಬೋದು ಸ್ನೇಹಿತರೆ. ತಾಯಿ ಆಶೀರ್ವಾದ ಎಲ್ರಿಗೂ ಸಿಗಲಿ, ನಮಗೂ ಸಿಗಲಿ, ನಿಮಗೂ ಸಿಗಲಿ, ಎಲ್ರಿಗೂ ಅನುಗ್ರಹ ಆಗಲಿ. ಈ ಅಕ್ಷಯ ತೃತೀಯ ಎಲ್ಲರ ಮನೆಯಲ್ಲೂ ಅಕ್ಷಯವಾಗಿ ಅಭಿವೃದ್ಧಿಯನ್ನು ಕೊಡಲಿ ಅಂತೇಳಿ ಕೇಳ್ಕೊಳ್ತೀನಿ ಸ್ನೇಹಿತರೆ. ಇದನ್ನೆಲ್ಲ ಪೂಜೆ ಮಾಡಿದ ನಂತರದಲ್ಲಿ ನೆಕ್ಸ್ಟ್ ಡೇ ನಾವೆಲ್ಲ ತೆಗೆದು ಅಡುಗೆಗೆ ಉಪಯೋಗಿಸ್ಕೊಳ್ಬೋದು ಸ್ನೇಹಿತರೆ.
ಹಾಗೆಯೇ ನೆಕ್ಸ್ಟ್ ಇಷ್ಟೆಲ್ಲ ರೆಡಿ ಮಾಡ್ಕೊಂಡಿದ್ದ ನಂತರದಲ್ಲಿ ಫಲ, ತಾಂಬೂಲ, ದಕ್ಷಿಣೆ ಇದು ಎಲ್ಲ ಇಡಬೇಕಲ್ವ, ಹಣ್ಣುಗಳು ಎಲ್ಲ ಸ್ನೇಹಿತರೆ. ಹಾಗೆಯೇ ಒಂದು ಬಾಳೆಹಣ್ಣಿಂದು ಚಿಪ್ಪು ಬಾಳೆಹಣ್ಣು ಇಟ್ಕೊಂಡಿದ್ದೀನಿ ಸ್ನೇಹಿತರೆ. ಹಾಗೆಯೇ ಮಾವಿನ ಹಣ್ಣು ನಮ್ಮ ಮರದ್ದೇನೆ ಸ್ನೇಹಿತರೆ. ನನಗಂತೂ ತುಂಬಾ ಖುಷಿಯಾಗುತ್ತೆ ಸ್ನೇಹಿತರೆ ಈ ರೀತಿಯಾಗೆಲ್ಲ ಇಟ್ಟು ಪೂಜೆ ಮಾಡೋ ಟೈಮಿಗೆ. ಅದಕ್ಕೂ ಸ್ವಲ್ಪ ಅರಿಶಿನ ಕುಂಕುಮ ಎಲ್ಲ ಇಟ್ಬಿಟ್ಟು ಒಂದು ಹೂವನ್ನು ಇಡಬೇಕು ಸ್ನೇಹಿತರೆ. ಈ ರೀತಿಯಾಗಿ ಎಲ್ಲ ಇಟ್ಟು ಪೂಜೆ ಮಾಡಿಕೊಂಡೆ ಅಂತಲೇ ಹೇಳ್ಬೋದು. ಅದರಲ್ಲಿ ನಾನು ಇಷ್ಟೆಲ್ಲ ರೆಡಿ ಮಾಡೋ ಅಷ್ಟರಲ್ಲಿ ನನ್ನ ಮಗ ಬಂದುಬಿಟ್ಟು ನಾನೇ ಪೂಜೆ ಮಾಡ್ತೀನಮ್ಮ, ನಾನು ಪೂಜೆ ಮಾಡ್ತೀನಿ ಅಂತೇಳಿ ತುಂಬ ಇದು ಮಾಡ್ತಾಯಿದ್ದ. ಅವ್ನು ಹೂವು ಎಲ್ಲ ನಾನು ಇದನ್ನು ಮಾಡ್ತೀನಿ ಅಂತ ಹೇಳ್ತಾನೆ, ಆದರೆ ಎಲ್ಲಿ ಎಲ್ಲ ಬೀಳಿಸ್ಬಿಡ್ತಾನೆ, ಇದನ್ನು ಮಾಡ್ತಾನೆ ಅಂತೇಳಿ ನಾನು ಬಿಡೋದಿಲ್ಲ. ಆದರೂ ನಾನೇ ಪೂಜೆ ಮಾಡ್ತೀನಿ ಅಂದರೆ ಪರವಾಗಿಲ್ಲ, ಮಕ್ಕಳು ದೇವ್ರ ಸಮಾನ ಅಲ್ವಾ, ಹಾಗಾಗಿ ಖಂಡಿತವಾಗ್ಲೂ ಅವ್ರ ಮಕ್ಕಳು ಮಾಡಲಿ ಒಳ್ಳೆಯದು ಅಂತೇಳಿ ನೀನು ಮಾಡಪ್ಪ, ನಂತರದಲ್ಲಿ ನಾನೇ ಪೂಜೆ ಮಾಡ್ತೀನಿ ಅಂತೇಳಿ ಇದನ್ನು ಮಾಡಿದೆ ಸ್ನೇಹಿತರೆ. ಮೊದಲಿಗೆ ಇಲ್ಲಿ ದೀಪ ಮೊದಲಿಗೆ ಅಂಟಿಸ್ಕೊಳ್ಬೇಕು ಸ್ನೇಹಿತರೆ. ಆದರೆ ನಮ್ಮ ದೇವ್ರ ಮನೆ ಚಿಕ್ಕದಿರೋದ್ರಿಂದ ನಾನೆಲ್ಲ ಹೂವು ಎಲ್ಲ ಇದನ್ನು ಮಾಡ್ಕೊಳ್ಳೋ ಅಷ್ಟರಲ್ಲಿ ಎಲ್ಲ ಕೈಗೆಲ್ಲ ಇದಾಗ್ಬಿಡುತ್ತೆ ಅನ್ನೋದಕ್ಕೋಸ್ಕರ ಎಲ್ಲ ರೆಡಿ ಮಾಡಿ ನಂತರದಲ್ಲಿ ದೀಪ ಅಂಟಿಸ್ಕೊಳ್ತೀನಿ. ಹಾಗೆಯೇ ನೀವು ಅಂದ್ಕೊಳ್ಬೋದು ಸೀರೆ ಹಾಕ್ಕೊಂಡಿಲ್ಲ, ಹಾಗೆ ನೈಟಿ ಎಲ್ಲ ಇದು ಮಾಡಿದ್ದೀರ ಅಂತೇಳಿ ಅದನ್ನು ನೀವು ಅಂದ್ಕೊಳ್ ಅನ್ ಕೇಳ್ಬೋದು ಸ್ನೇಹಿತರೆ. ಒಬ್ಬೊಬ್ರು ಕಮೆಂಟ್ಸ್ಗಳು ಕೇಳ್ತಾರೆ, ಹಾಗಾಗಿ ಹೇಳ್ತಾ ಇದ್ದೀನಿ. ನಾನೆಲ್ಲ ರೆಡಿ ಮಾಡಿಕೊಂಡು ನಂತರದಲ್ಲಿ ಸೀರೆ ಹಾಕ್ಕೊಂಡು ಬಂದು ಪೂಜೆ ಮಾಡೋಣ ಅನ್ನೋ ಅಂತ ಹೇಳಿ ಇದನ್ನು ಮಾಡ್ಕೊಂಡಿದ್ದೆ ಸ್ನೇಹಿತರೆ. ಯಾಕಂದರೆ ನನಗೂ ಟೈಮ್ ಆಗ್ತಾಯಿತ್ತು, ಏನು ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ಬೇಕು ಅಂತೇಳಿ. ಹಾಗೆಯೇ ನೆಕ್ಸ್ಟು ಏನು ಊರಿಂದ ಬಂದೆಲ್ಲ ಇದು ಮಾಡ್ಕೊಂಡಿದ್ದೆ ತುಂಬ ಅದು ಅದು ಅವ್ರಿಗೆ ಅನುಭವಿಸ್ದವ್ರಿಗೆ ಗೊತ್ತಿರುತ್ತೆ ಸ್ನೇಹಿತರೆ. ಹಾಗಾಗಿ ನಿಮ್ಮೆಲ್ರಿಗೂ ಆ ಭಗವಂತನ ಆಶೀರ್ವಾದ ಸಿಗಲಿ, ಎಲ್ರಿಗೂ ಒಳ್ಳೇದಾಗಲಿ ಅಂತೇಳಿ ಕೇಳ್ಕೊಳ್ತೀನಿ. ಮಗ ನೋಡಿ ಈ ರೀತಿಯಾಗೆಲ್ಲ ಪೂಜೆ ಮಾಡ್ತಾಯಿದ್ದೆ, ಅವನಿಗೆ ಯಾವ ರೀತಿಯಾಗಿ ಇದು ಆಗುತ್ತೋ ಆ ರೀತಿಯಾಗಿ ಮಾಡ್ತಾಯಿದ್ದಾನೆ ಸ್ನೇಹಿತರೆ. ತುಂಬಾ ಖುಷಿ ಅನ್ನಿಸ್ತು. ಹಾಗೆಯೇ ನಮ್ಮ ಮನೆಯ ಅಕ್ಷಯ ತೃತೀಯ ಹಬ್ಬದ ಸಿಂಪಲ್ ಪೂಜೆ ನೋಡಿ ಸ್ನೇಹಿತರೆ, ಈ ರೀತಿಯಾಗಿ ಕಾಣಿಸ್ತಾ ಇತ್ತು ಸ್ನೇಹಿತರೆ. ನನಗಂತೂ ಹೂವು ಎಲ್ಲ ಹಾಕಿದ್ದು ಎಲ್ಲ ತುಂಬಾ ಚೆನ್ನಾಗಿ ಅನ್ನಿಸ್ತಾ ಇತ್ತಿತ್ತು. ದುಂಡು ಮಲ್ಲಿಗೆ ಹೂವು ಊರಿಂದ ತೊಗೊಂಡು ಬಂದಿದ್ದು, ಹಾಗೆ ಮಲ್ಲೆ ಹೂವು ಎಲ್ಲ ತೊಗೊಂಡು ಬಂದಿದ್ದೆ. ಎಲ್ಲದನ್ನು ಇಟ್ಟು ಪೂಜೆ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ತುಂಬಾ ಚೆನ್ನಾಗಿ ಅನ್ನಿಸ್ತು. ನಿಮ್ಮ ಮನೆಯಲ್ಲಿ ನೀವೆಲ್ಲ ಯಾವ ರೀತಿ ಪೂಜೆ ಮಾಡಿದ್ರಿ ಹೇಗೆ ಅನ್ನೋದು ಕಮೆಂಟ್ಸ್ ಮುಖಾಂತರ ತಿಳಿಸಿ ಸ್ನೇಹಿತರೆ. ಹಾಗೆಯೇ ನಂತರದಲ್ಲಿ ಇಲ್ಲಿ ಬಂದುಬಿಟ್ಟು ಇದು ರಂಗೋಲಿ ಅಂತೂ ಮೇಯ್ನ್ ಇಂಪಾರ್ಟೆಂಟು ಸ್ನೇಹಿತರೆ. ನಾನು ಪ್ರತಿ ವರ್ಷವೂ ಅನ್ನೋದಕ್ಕಿಂತ ನಾನು ಹೋದ ವರ್ಷವೂ ಹಾಕಿದ್ದೆ ಸ್ನೇಹಿತರೆ, ಈ ವರ್ಷವೂ ಹಾಕಿದ್ದೀನಿ. ಯಾಕಂದರೆ ನಾನು ಪ್ರತಿ ವರ್ಷ ಅಂದರೆ ಊರಲ್ಲಿ ಇದ್ಬಿಡ್ತಾ ಇದ್ದೆ ನಾನು. ಏನಿದು ಬಸವನ ಜಯಂತಿ ಹಾಗೆಯೇ ನೆಕ್ಸ್ಟ್ ಇನ್ನೂ ಹಬ್ಬ ಎಲ್ಲ ಮುಗಿಸ್ಕೊಂಡೆ ನಾನು ಬರ್ತಾ ಇದ್ದಿದ್ದು. ಈ ವರ್ಷ ಸ್ವಲ್ಪ ಬೇಗ ಬಂದೆ ಅಂತಲೇ ಹೇಳ್ಬೋದು. ಹಾಗಾಗಿ ಇದನ್ನು ರಂಗೋಲಿ ಎಲ್ಲ ಹಾಕಿ ಅದ್ರ ಮೇಲೆ ಅನ್ನಪೂರ್ಣೆ ಅಕ್ಕಿಯನ್ನು ತುಂಬಿಟ್ಟು ಅನ್ನಪೂರ್ಣೇಶ್ವರಿ ವಿಗ್ರಹ ಇತ್ತು ಅಂದರೆ, ಇಲ್ಲ ಒಂದು ಕ ಐದು ರೂಪಾಯಿ ಕಾಯಿನ್ಸ್ ಇತ್ತಂದರೆ ಇಟ್ಟು ಅರಿಶಿನ ಕುಂಕುಮ ಎಲ್ಲ ಏರಿಸಿ ಹಾಗೆ ದೀಪ ಹಚ್ಚಿಟ್ಟು, ಈ ಮಣ್ಣಿನ ದೀಪನೂ ತುಂಬಾ ಶ್ರೇಷ್ಠ ಅಲ್ವಾ, ಹಾಗಾಗಿ ಮಣ್ಣಿನ ದೀಪನೂ ಇಟ್ಟು ಎಲ್ಲ ಪೂಜೆ ಮಾಡಿದ್ದೀನಿ ಸ್ನೇಹಿತರೆ.